ಹಾಯ್ ಹಲೋ ಎಲ್ರಿಗಿ ನಮಸ್ಕಾರ.
Welcome back Vishnu Chavan YouTube channel. ಬರೀ ಇವತ್ತಿನ ಡೈಲಿ ರೂಟೀನ್ ಏನೈತಿ ಏನಿಲ್ಲ ತಂದ ಈ ವಿಡಿಯೋದಾಗ ನೋಡೋಣ್ರಿ. ಇಲ್ಲ ಸಾಲಿಗೆ
ಹೋಗ್ಕೊಂಡ್ರಲ್ಲ. ಯಾವಾಗ ಏನೈತ್ರಲ್ಲ, ಮುಂಜಾನೆ ಏನೈತ್ರಲ್ಲ ನಾಷ್ಟಾ ಮಾಡಿದೀವಿ. ನಾಷ್ಟಾ ಯಾವಪ್ಪ ಅಂದ್ರ ಆ, ಉಪ್ಪಿಟ್ಟು ಮಾಡೀವ್ರಿ ಇವತ್ತು. ಉಪ್ಪಿಟ್ಟ ಎಲ್ಲಾರ್ಗಿ ನಾಷ್ಟಾನ ಅದನ್ನ ಮಾಡ್ಯಾರ್ರಿ. ಅಂತ ಆಮೇಲೆ ಏನೈತ್ರಲ್ಲ ಒಂದ್ ಸ್ವಲ್ಪ ಇಲ್ಲಿ ಏನೈತ್ರಲ್ಲ ಪಲ್ಯ ಹಸನ್ ಮಾಡಿಟ್ಟನು. ಈ ಪಲ್ಯ ಕೂಡ ಮಾಡ್ಬೇಕಾಗೈತಿ. ಮತ್ತ್ ಇವತ್ತು ಏನೈತ್ರಲ್ಲ ನಾನು ಸಾಂಗ್ಲಿಗೆ ಹೋಗಿದ್ನಿ ಇಲ್ರಿ. ಸಾಂಗ್ಲಿ ಕಡೆ ಮಹಾರಾಷ್ಟ್ರ ಪದಕ ಪದದ ಕಡೆ ಯಾವ ತರ ಆ ವಡೆ ಮಾಡ್ತಾರ ಅಂತಕಿಸಿಂದ ವಡೆ ತಪ್ಲ ತಗೊಂಬಂದನು. ಆ ವಡೆ ಇವತ್ತ ಯಾವ ತರ ಮಾಡೋದಂತೇಳಿ ಇವತ್ತ ನೋಡೋಣ್ರಿ. ನೋಡಿ ಇವಾಗ ಏನಂತಾರಲ್ಲ ಇದನ್ನ ಸ್ವಲ್ಪ ಈಗ ಪಲ್ಯ ಮಾಡ್ಬೇಕಾಗೈತಿ. ಪಲ್ಯ ಅಂತಾರಲ್ಲ ನಮ್ ದ್ರಾಕ್ಷಿ ಅನ್ನೋದು, ನಮ್ ದ್ರಾಕ್ಷಿ ನಿನ್ನೆ ಹರ್ಕೊಂಡ್ ಬಂದೀನಿ. ಎಷ್ಟ್ ನೋಡ್ರಿ ಎಷ್ಟ್ ಮಸ್ತ್ ಐತಿ, ತಾಜಾ ಪಲ್ಯ ಐತಿ. ಇದ ಇವಾಗ ಏನಂತಾರಲ್ಲ ಪಲ್ಯ ಮಾಡ್ಬೇಕ್ರಿ ಅದನ್ನ.
ನಮ್ಮ ಪೃಥ್ವಿರಾಜ್ ಅಂತ್ರಿ ಇವತ್ತು ಹಾಸ್ಟೆಲ್ಗೆ ಹೊಂಟಾನ್ರಿ ಅವ ಜಮಖಂಡಿಗೆ.
ಇವಾಗ ಏನಂತಾರಲ್ಲ ಇದನ್ನ ಉಪ್ಪಿಟ್ಟು ಐತಿ. ಈಗೇನ್ ಅಡಿಗೆ ಮಾಡೋದು ಬ್ಯಾಡ್ರಿ. ಆ ಯಾಕಂದ್ರ ಹೊಲ್ದಾಗ ಕೆಲಸ ಮುಗ್ಸ್ಕೊಂಡ್ ಬರ್ನು.
ಹ್ಞೂ
ಕೆಲಸ ಮುಗ್ಸ್ಕೊಂಡ್ ಬಂದ್ಮೇಲೆ ಏನೈತ್ಲೆ ಆಯ್ತ್ರ ಅಡಿಗೆ ಮಾಡ್ಲಾಕ್ ಬರ್ತೈತಿ. ಯಾಕಂದ್ರ ಮತ್ತ್ ಬಿಸಿಲು ಬಾಳ ಆಕೈತ್ರಿ.
ಬೆಳ್ಳುಳ್ಳಿದು ಹಾಕೋದೈತಲ್ಲ,
ಬೆಳ್ಳುಳ್ಳಿ ಹಾಕೋದೈತಿ. ಆ ಬೆಳ್ಳುಳ್ಳಿನ ಹೊಡಿಬೇಕ್ರಿ ಹೊರಗಡೆ ಏನೈತ್ರಲ್ಲ ತೆಗದ ಬೆಳ್ಳುಳ್ಳಿ ಇಟ್ಟಿನ ಬುಟ್ಟಿ ಒಳಗ ಅವ್ ಸ್ವಲ್ಪ ಮೆತ್ತಗದಂಗೆ ಬಿಸ್ಲಿ ಹಾಕ್ಬೇಕೇನ್ರಿ ನಾವು ಹೊಡಿಲಾಕ.
ಹ್ಞೂ ಒಂದು ಸ್ವಲ್ಪ ಬಿಸಿಲಿಗೆ ಬಿಡ್ಲ ಒಣಗ್ತಾವಾಗ ಏನು ಹೊಡಿತಾ ಬಿಡ್ಕರೆ ಬಿಸಿಲಿಗೆ ನೋಡು.
ಹಾ ಬೆಳ್ಳುಳ್ಳಿ ಐತ್ರ ಮೆಂತಿ ಬೀಜ ಅದು ಏನೈತ್ರ ಎಲ್ಲಾ ಬೀಜಗಳು ತೆಗೆದಿಟ್ಟನು.
ಹಾಂ
ಆ ಬೀಜ ಏನೈತ್ರಲ್ಲ ಹಾಕೊಂಡ್ರಿ ಇವತ್ತು.
ಹ್ಞೂ
ಸಾಯಂಕಾಲ ಅದು ಏನೈತ್ರಲ್ಲ ನೀರ್ ಬಿಡ್ಲಾಕ್ ಬರ್ತೇನ್ರಿ ಲೈಟ್ ಮುಂಜಾನೆ
ನಾಳೆ ನಾಳೆ ಮುಂಜಾನೆ ಬರ್ತಾ ಮತ್ತೆ ನಾಳೆ.
ನಾಳೆ ಮುಂಜಾನೆ ಬಿಡೋದಾಕತ್ತೇನ್ರಿ. ನಾಳೆ ಮುಂಜಾನೆ ಬಿಡೋನು.
ಹ್ಞೂ
ಬೆಳ್ಳುಳ್ಳಿ ಹೊಡಿಬೇಕು. ಆಮೇಲೆ ಕೊತ್ತಂಬರಿ ಬೀಜನ ಸ್ವಲ್ಪ ತಿಕ್ಬೇಕ್ರಿ.
ಹ್ಞೂ
ಅದನ್ನ ಮಾಡ್ಬೇಕು. ಆಯ್ತ್ರ ನೀವ್ ಏನ ಚಿನ್ನುನ ಅದು ಬಿಟ್ಟು ಬರತ್ರ ಹೋಗಿಂದ ಮತ್ತ ಅವೇನ್ ರೆಡಿ ಆಗಂಗಿಲ್ಲ ಏನೂ ಇಲ್ಲ ಹಾಕಕ್ ಕೂತಾನ್ರಲ್ಲ.
ಹಾಂ ಬಿಟ್ಟು ಬರ್ತಾನಲ್ಲ ಹೋಗಿ ಮತ್ತೆ ಹಾಸ್ಟೆಲ್ಗೆ
ಮತ್ತ
ರೆಡಿ ಹಾಕಣ
ನೀವು ನಾಷ್ಟಾ ಮಾಡ್ರಿನ?
ಇಲ್ಲ ಮಾಡಿಕೊ ಹಾಕಿ
ಹಾ ಉಳ್ಳಾಗಡ್ಡಿನ ಇದ್ರ ಹಾಕಿರ್ತಂದ್ರ ಮ್ಯಾಲ ಉದುರ್ಸ್ತೇನ್ರಿ.
ಸದಕಿನ ಗೋಧಿ ಉಪ್ಪಿಟ್ಟದಾವ ಸೊ ನೀವು.
ಹ್ಮ್ ಎಲ್ಲಾರು ಏನೈತಲ್ಲ ನಾಷ್ಟಾ ಮಾಡೋಣ ಬರ್ರಿ. ನೋಡ್ರಿ ಇವಾಗ ಏನಂತಾರ ನಾಷ್ಟಾ ಎಲ್ಲಾರು ಮಾಡ್ಯಾರ, ನಾವಿಬ್ರ ಅದ್ರಿ ನಾಷ್ಟಾ ಮಾಡಾರು. ಇವಾಗ ಏನಂತಾರಲ್ಲ ನಾಷ್ಟಾ ಮಾಡ್ಬೇಕು.
ಏ ಮತ್ತೆ ಇದನ್ನ ಬ್ಯಾಗ್ ಎಲ್ಲಿದ್ನೇ ಸಾಲಿದ. ಹ್ಞೂ
ಹಳ್ಳಿ ಪದ್ಧತಿ.
ಈ ಪದ್ಧತಿ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಕೂಡಿ ನಾಷ್ಟ ಮಾಡೋಣ್ರಿ. ಅಮ್ಮ ಹಗ್ಗ ಕೊಡೋದನ್ನ
ಅಮ್ಮ ಕೋಳಿ ನೋಡಿ ನಿಂದದಾಗದ
ಇದನ್ನ ಕಟ್ಟದಕ್ಕ ಕೊಳ್ಳಾಗ ಲೊಳಗೋದಿ ಕಟ್ಟ.
ನಾಯಿಗಳು ಬರ್ತಾವ ಕೋಳಿ ಲಕ್ಷ್ಮಿನ ಬುಟ್ಟಿ ಅದಕ್ರಿ.
ಇದನ್ನ ಬುಟ್ಟಿ ತಗೋಲ್ಲ ಮತ್ತೆ ಹರ್ಲಕ್ಕ
ಇದು ಕೈಲ್ಯಾಂಗ ಇದು ಮಾಡಿ ಬರಲ್ಲ
ಇಲ್ಲ ಇಲ್ಲಿ ತುಂಬ್ಕೊಂಡು ಆ ಕಡೆ ಹೋಗ್ಬೇಕಲ್ಲ ಬೇರೆ ಕಡೆ.
ನೀವು ಒಂದ ಚೆಲ್ಲಿರಿ ಅದನ್ನ.
ಹಾಂ
ಈ ಕಡೆ ತಿರ್ಗ್ಯಾರ.
ಇಲ್ಲ, ನಾನು ನೋಡೇ ಇಲ್ಲ ಅವನು. ಈಗ ನೋಡಿ ಕೊಳ ಬಿತ್ತಲ ಕೊಳ ಕೊಳ ಇದು ಕೊಳದ ಬಿಚ್ಚಲ ಚಿನ್ನು. ಅದು ಇದನ್ನು ಕಟ್ಟ ಅಲ್ಲೊಳಗುದ್ದಿ ಎಲ್ಲೈತು ಅದ? ಏನ ಸ್ಟ್ಯಾಚು ಹಾಕ್ಯಾರ ಆಕಿ? ಅಮೃತ ಸ್ಟ್ಯಾಚು ಹಾಕ್ಯಾರ, ಸುಮ್ಮನೆ ನಿಂತು ಬಿಟ್ಟಾಳ. ಆಡಿನ ಮರಿ ಹೌದು, ನಾನು ಎಲ್ಲೆಲ್ಲಿ ನೋಡೀನಿ ಮುಂಜಾನೆ. ಹೌದು,
ಇದ್ರಾನ್ ಕಿಸ್ ಕಸ ಕಿಲಸ
ಇದನ್ನ ಕಸ ಎರಡ್ದಾಗ ಆಯ್ ಮಾಡ್ಬೇಕು ಇದನ್ನು.
ಇನ್ನು ಎರಡು ವರ್ಷ ಹೆಂಗೆ ಆಕತ್ರಿ? ಆ ಹೇಳ್ತ್ರನ ನಾ ಆಟಲ್ಲ.
ನಾವು ತೆಗೀದು.
ಹಾಂ, ಮತ್ತೆ ಎರಡು ವರ್ಷ ಹೆಂಗೆ ಆಕತ್ತದ? ಯಾಕೆ ಬೇಕು ಇದು? ಬ ಹಂಗ ಮಳೆ ಆತಂದ್ರೆ ಇದು ಇದ ದಮ್ ಹಾಕೊಂಡ್ರ ಕಸ.
ಸೂರ್ಯಪಾನ ಹಾಕಿವಿ ನೋಡ್ರಿ ಈ ಕಡೆ. ಸೂರ್ಯಪಾನದಾಗ ಕಸ ಬಂದೈತಿ, ಕಸ ತೆಗೆದು ಚಿಂತೆ ಐತೈತ್ರಿ ನಮ್ಮ ಸುನಿತಾಗ.
ಮತ್ತು ಅಲ್ಲಿ ಗೊಂಜಾಳ ಹಾಕೋದಿತ್ತು ಆನಿ ಹುಲ್ನ್ಯಾಗ, ಆನಿ ಹುಲ್ನ್ಯಾಗ
ಎಲ್ಲಿ ಒಂಜನ ಹಾಕತ್ ನಡಿಯವ್ವ.
ಹಾಕೋದಿತ್ತು. ಅದಕ್ಕೆ ನೀರು ಬಿಟ್ಟು ಇದು ಕಡ್ಲಿ ಹಾಕಿನ್ಲ, ಕಡ್ಲಿ ಎಲ್ಲರೂ ನಾಟ್ಲಾತನ ಈಗ ಇನ್ನೇನು ನೀರು ಬಿಡ್ಬೇಕಂತ ನಾವು.
ಈಗ ಒಂದು ನಾಟ ಹತ್ತದ ಎಲ್ಲಿ ಬಂದೈತಿ. ಇಲ್ಲಿ ನೋಡಿ ಹತ್ತರಕಿ ಪಲ್ಯ ಎಷ್ಟೈತಿ ಅದೈತಿ ನೋಡು.
ಹ್ಞೂ ಹೋಯ್ಬಿಟ್ಟು ಈಗ ಎದತ್ರಿ ಅದ ಕೋಳಿಗಳಿಗೆ ಹೋದ್ ಹಾಕ್ಬೇಕು ನೀನು.
ಹ್ಞೂ ಕೋಳಿಗೆ ಆರೋಗ್ಯ, ಕೋಳಿಗೆ ಹಾಕಿದ್ರೆ ಕೋಳಿ ಆರೋಗ್ಯವಾಗಿರ್ತಾವ.
ನಾವು ತಿನ್ನೋದ್ರಲ್ಲ,
ಮನುಷ್ಯರಿಗೆ ಹಾಕಿದ್ರೆ ಮನುಷ್ಯರು ಆರೋಗ್ಯವಾಗಿರ್ತಾರೆ.
ನಾವು ತಿನ್ನೋದು.
ರೀ ಕಾಯಿ ಆಗ್ಯಾವ್ರಿ ಈಗ ನೋಡ್ರಿ, ಕಾಯಿ ಆಗ್ಯಾವು.
ಕಾಯಿ ಮಸ್ತ್ ಆಗ್ಯಾವ. ಚಪ್ಪಲ್ ತರಬಾರ್ದಿತ್ತು ನಾವು, ತಂದಿಲ್ಲ ನೀ?
ಹೊಲದಾಗ ಹೆಜ್ಜೆ ಇಟ್ಟಿವಿ ಅಂದ್ರೆ ಚಪ್ಪಲ್ ಏನು ಮಾಡೋದು, ಸೈಡ್ ಕಳ್ದಿಡೋದು.
ಹ್ಞೂ
ಚಪ್ಪಲ್ ಹಾಕೊಂಡ ಹೊಲದಾಗ ಹೆಜ್ಜೆ ಇಡಬಾರ್ದು. ನಮ್ಮ ಚಿನ್ನು ನೋಡಲ್ಲಿ ಎಮ್ಮೆ ತೊಗೊಂಡು ಆಲಿ ಬರತ್ತಾನ.
ನೀನು ಆಡ ಬಿಟ್ಟಾರೊಳಗಿ ಮತ್ತೆ ಇಲ್ಲಿ ಬಂದವನ
ಯಾರು ಬಿಟ್ಟಾರ?
ಇದ್ದು ನಾವು ಆಡ ದ್ರಾಕ್ಷಾಗ.
ಇಲ್ಲಿ ನೋಡ್ರಿ, ಇಲ್ಲಿ ಬೆಳ್ಳುಳ್ಳಿ ಹಾಕಾಕೇನಂತ್ರಲ್ಲ ಮಡಿ ಮಡಿ ನೋಡ್ರಿ. ಬೆಳ್ಳುಳ್ಳಿ ಹಾಕಾಕ ಮಡಿ ಮಾಡಿದ್ದೆವು. ಈ ಕಡೆ ಏನೈತ್ರಲ್ಲ ಗಜ್ರಿ ಬೀಜ ಒಗಿತಾಳತ್ರಿ.
ಗಜ್ರಿ ಗಜ್ರಿ
ಗಜ್ರಿ ಬೀಜ ಒಗ್ಯಾಕ ಒಂದು ಏಕ ಒಂದು ಸಾಲ್ಟ ಬಿಟ್ಟಿವ್ರಿ ಹಂಗೆ. ಈ ಕಡೆ ಏನಂತೆ ಒಂದು ಐದು ಮಡಿ ಮಾಡೀವಿ ನೋಡ್ರಿ. ನೋಡ್ರಿ ಹಿಂಗೆ ಇಲ್ಲಿ ಐದು ಮಡಿ ಮಾಡಿದ್ದೆವು. ಸುನಿತಾ ಏನೈತಿ ಗೊಬ್ಬರ ತಂದು ಹೋಗದಾಳು.
ಗೊಬ್ಬರ ತಲೆ ಮ್ಯಾಗ ತಲೆ ನುಸ್ತಾ ಆಯ್ತು.
ಹಾಂ, ಇಲ್ಲಿ ನೋಡ್ರಿ ತಿಪ್ಪಿ ಗೊಬ್ಬರ ತಂದು ಹೋಗದಾಳ್ರಿ. ಇದೇ ಗೊಬ್ಬರ ಏನೈತಿಲ್ಲ ಏನ ಎಲ್ಲ ಮಡಿಗೆ ಹಾಕ್ಬೇಕು ರೀ. ಎಲ್ಲ ಮಡಿಗೆ ಒಂದು ನಾಲ್ಕು ನಾಲ್ಕು ಬುಟ್ಟಿ.
ಈ ಕಡೆ ಎಲ್ಲಿ ತಂದ್ನಿ? ಎಲ್ಲಿ ಬೇಕಾಗಿದೆ?
ಈ ವಡ್ಡಿ ಮೇಸ್ತಾನತ್ತ
ಯಾವ ಅಡಿಗೆ?
ಕೊಡಪ್ಪ, ತುಂಬಿ ಕೊಡು. ನೋಡಿ ತಿಪ್ಪಿ ಗೊಬ್ಬರ ಏನೈತಿ ನಮ್ಮ ಸುನಿತಾ ತುಂಬಿ ತುಂಬಿ ಕೊಡತ್ತಾಳ ನೋಡ್ರಿ. ಹಿಂಗೆ ತುಂಬತಾನೆ.
ಮತ್ತೆ ಹೆಂಗೆ
ಸೊ ನೀ ಯಾವ ಬೀಜ ತಂದ್ರೆ ಬರ್ತಿತ್ತಲ್ಲ, ದಂಡಿ ಕೊಟ್ಟು ಹಾಕ್ತಿದ್ದೆ.
ಹಾಕ್ತನಲ್ಲ
ನಾ ಗೊಬ್ಬರ ತುಂಬಿ ಹಾಕ್ತೀನಿ ಅಲ್ಲ.
ಈಗ ಹಾಕೋತಂತ ಅವತ್ತು.
ಇಟ್ಟಿಟ್ಟು ಕೈ ನೋಸ್ತತಿ, ಇಟ್ಟಿಟ್ಟು ತಗೋರ್ ನೀವು.
ಹ್ಞೂ
ಕೈ ನೋಸ್ತತಿ, ಇಟ್ಟಿಟ್ಟು ತಗೋ. ಹಾಂ ತರ್ಲೇನು ಬೀಜ?
ತೊಂಬ.
ಬೋದಿ ಬೋದಿ ಚುಚ್ಚಿ ಬಿಡ್ಲೇನ?
ಹ್ಞೂ, ಅಷ್ಟು ಬೋದಿ ಚುಚ್ಚಿ ಬಿಡು.
ಮೆಂತಿ
ಮೆಂತಿ ತು ಮೆಂತಿ ಮತ್ತು ಇದನ್ನು ಕೊತ್ತಂಬರಿ ಬೀಜ
ಕೊತ್ತಂಬ್ರಿ ಕೊತ್ತಂಬ್ರಿ ಇದು ಒಗದ ಬಿಡ್ಲೆ ಮತ್ತೆ ಕಚ್ ಕಡ್ದು ಹಾಕಿ ಬಿಡ್ಲಿ ಅಂತ ಇಟ್ಟೆಲ್ಲ ಇದನ್ನೆಲ್ಲ ಕೊತ್ತಂಬರಿ ಹಾಕ್ತಾನ.
ಕಚ್ ಕಡ್ದು ಹಾಕ್ಬೇಕಲ್ಲೆಲ್ಲ. ಹ್ಞೂ, ಇದೆಲ್ಲ ಕಚ್ ಕಡ್ದ ಒಂದು ಮಡಿ ಅಂತಲೇ ನೀರು ಹೋಕ್ಕಾವ, ಇಲ್ಲಿ ಹಾಕ ಬರುತ್ತೆ.
ಹ್ಞೂ
ಹ್ಞೂ,
ಇದೇನತ್ಲೆ ಇದನ್ನ ಇದನ್ನ ಒಗದ್ ಬಿಡ್ನು. ಅವನು ಒಗದ್ ಈಗ ಇದಕ್ಕೆ ಅವಶ್ಯಕತೆನೇ ಇಲ್ಲ. ಈಗ ಸುಮ್ಮನೆ ಈಗ ಒಗದಿ ಅಂತ ತಗೋರ್ ನೀವು.
ಗಜರಿ.
ಹಾಂ
ಹಾಂ, ಗಜರಿ ಕೈಲೇ ಒಗಿಬೇಕಲ್ಲ ಮತ್ತೆ ಕೈ ಇಲ್ಲಿ ಇಲ್ಲ ಆತೈತಿ.
ಕಡಿರ್ಲಿ ಅದನ್ನ ಸಿಡಿ ಆದತ್ ಕಡ್ದ ಬಿಡ್ರಣ.
ಇದಕ್ಕೂ ಇದಕ್ಕೂ ಸಿಡಿ ಆತೈತಿ. ಹ್ಞೂ, ನೋಡ್ಲ ಇಲ್ಲಿ ಒಣಗೈತಿ.
ಸಿಡಿ ಆದಿತ್ತಂದ್ರೆ ಇರಬಾರ್ದು, ಕಡ್ದ ಬಿಡ್ರ.
ಹ್ಞೂ,
ಈಗ
ಹೋಗ ಮೆಂತಿ ತೊಂಬ, ಮೆಂತಿ ಬರೀ. ಈಗ ಬ್ಯಾಡ ಅಂದ್ರೆ ಇದನ್ನ ಒಗದು ಹೋಗಿಬಿಡೋಣ, ಅಲ್ಲಿ ಔಷಧಿ ಹೊಡ್ಯಾಕ ಹೋಗೋಣ.
ಮೀನ್ ಅಂತ ಸಂಜೆ ಮತ್ತೆ ನಾನು ನೀವು ಔಷಧಿ ಹೊಡೆದ ಈ ಕಡೆ ಬರ್ನಾನ.
ಹಾಂ,
ಹಾಂ ನಡೀತೈತಿ ನೋಡ್ರಿ. ಗೊಬ್ಬರ ಒಗಿಲತ್ತಾರು. ಗೊಬ್ಬರ ಐತ್ರಲ್ಲ ತುಂಬುದು ಒಗಿದು ಎರಡು ಅವ್ರ ಮಾಡತ್ತಾರ್ರಿ. ನನಗೆ ತುಂಬ್ಲಾಕ ಬರಂಗಿಲ್ಲತ್ತ. ಏ ಕರಾಬತ್ತಿ ಕಡೆ ಮತ್ತೆ ಒಯ್ತೇನ ಇನ್ನ ಕಡೆ ಆ ಕಡೆ ಒಯ್ಯಂತ್ರ ತಳಗ ಅಲ್ಲೇ ಮೇಯ್ತೈತಿ, ಇಲ್ಲಿ ಹಾದಿ ಮೇಲೆ ಮೇವೈತಿ ನೋಡ್ರಿ. ಈಗೇನಂತ್ರಲೆ ತಾಯಲ್ ತಗೊಂಬರ್ಲಿಲ್ಲ. ಏಸ್ ಹೋಗುದ್ರಿ ಈಗ ಎರಡು ಅದವನ ಏನಂತ್ರಲೆ ನೋಡ್ರಿ ಹೆಂಗೆ ಕೈ ಹತ್ತಿರಿ ಬುಟ್ಟಿಲಿ ಹೆಂಗೆ ಒಗಿಲತ್ತಾರು. ಇವ್ ಏನಾಗಿರ್ಬೇಕು ತುಳ್ದಾಡ್ ಗಟ್ಟಿ ಪಿಡಿಯಾಕಣಿ ನಾನು ಎಲ್ಲ ಅಲ್ಲಿ ಉಳಿತೈತೇನಂತಂಡ್ರ ಏನ. ಹಾಂ ಮತ್ತೀಗ ಈಗ ಚೀಲ್ದಂದು ಈಗ ಅಲ್ಲೇ ಆಕೈತಿ ಅದು ಅಟ್ಟಿಗ ಚಿಲ್ದಂದು ತಗೋರಿಲ್ಲ ಆದ್ರೆ ನಮ್ದೆಲ್ಲ ಒಟ್ಟು ಇದಕ್ಕೆ ಹಾಕಿರಲ್ಲ ಕಬ್ಬಕ್ಕೆ. ಹ್ಞೂ ಅದು ಆ ಕಡೆ ಏನು ಆ ಕಡೆ ಜೋಳ ಹೋಗಿಲ್ಲ.
ಹೋಗತಿ ಹೋಗತಿ ದಂಡಿಗೆ ಒಂದಿಟ್ಟು ಹಾಕಲ ಬರೋ ಜೋಳ.
ಹ್ಞೂ ಕೋಳಿ ನೋಡ್ತೇವ ಮೆಣ್ಸಿಕಾಟ್ ಹರಿಬೇಕ್ರಿ ಒಂದಿಟ ನೀವು ಅಂದ್ರಲ್ಲ ಕಾರಿಗೆ. ಚೀಲ ಇಲ್ಲ ಇಲ್ಲೇನ ತುಂಬ ಹೊಲಕ್ಕೆ ಬರ್ತೈತಿ.
ಹಾಂ, ಇಲ್ಲೇ ಇಲ್ಲ, ತೊಳ್ಯಾಗ ಬರ್ತಾವ ಗೊಬ್ಬರ ಚೀಲದಾವ, ತೊಳ್ಯಾಗ ಬರ್ತಾವ ನೋಡ್ರಿ. ಇಷ್ಟೆಲ್ಲ ಗೊಬ್ಬರ ಹಾಕಿದ್ದೀವಿ. ಈಗ ನಾಳೆ ಏನಂತಿಲ್ಲ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹೊಡಿಬೇಕಲ್ಲ, ಬೆಳ್ಳುಳ್ಳಿ ಹೊಡೆದ ತರ್ಬೇಕಾಕೈತೆ ಹಸಿರು ಮಾಡ್ಕೊಂಡು. ಆವಾಗ ಬೆಳ್ಳುಳ್ಳಿ ಹಾಕ್ಕೊಂಡ್ರಿ ಇದನ್ನು.
ಗೊತ್ತ ಮನೆಗೆ ಏನತ್ಲೆ
ಬೆಳ್ಳುಳ್ಳಿ ಏನಂತಿಲ್ಲ ಈಗೇನು ಈಗ ಏನಂತಿಲ್ಲ ಇವತ್ತು ಇದೇ ಸಲ ಕೇಳೀನಿ ನಾನು, ಬೆಳ್ಳುಳ್ಳಿ ಬಿತ್ತಲಾಕತ್ತಾರತ್ತ. ಬಿತ್ತಿದ್ರೆ ಸರಿ ಬರ್ತೈತಿಲ್ಲ ನಮಗೇನು ಗೊತ್ತಿಲ್ಲ, ನಾವಂತೂ ಇನ್ನೂವರೆಗೆ ಬಿತ್ತಿಲ್ಲ. ನನ್ನ ಲೆಕ್ಕದ ಏನಂತಾರೆ ಬಿತ್ತಿದ್ರೆ ಸರಿ ಬರ್ಲಾಕಿಲ್ಲ, ಬರಂಗಿಲ್ಲ ಅನ್ಸೈತಿ ನನಗೆ.
ಬರಂಗಿಲ್ಲ ರೀ, ಭೂಮಿ ಬೀಳ್ತಾವ.
ಯಾಕಂದ್ರೆ ಕೈಲೇನ ಹಾಕ್ಬೇಕ್ರಿ ನಾವು ಚಲೋ ತಂಗಿ ಬೆಡಗ ತೊಗೋಬೇಕಾಕೈತಿ ರೀ. ಹರಿ ತೆಗೆದ ಸಣ್ಣ ತಂಗಿ ಎರಡು ಬಟ್ಟಿಗೆ ಒಂದೊಂದು ಇಟ್ಕೋತ ಹೋಗ್ಬೇಕ್ರತ್ತವ್ರಿ ಬೆಳ್ಳುಳ್ಳಿ. ಅದ್ರ ಮೇಲೆ ಮುಚ್ಚಬೇಕು, ಆ ಹತ್ರ ಚಲೋ ಬರೋದು. ಮತ್ತು ಯಾವ ರೀತಿ ಬಿತ್ತಾರೋ ಹ್ಯಾಂಗೆ ಬಿತ್ತಾರೋ ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಕೇಳಿದ್ದು ಇದ ಫಸ್ಟ. ಈ ಕಡೆ ಏನೈತಿಲ್ಲ ಇದೊಂದು ಮಡಿ ಏನೈತಿ, ಗಜ್ರಿ ಬೀಜ ಹಾಕ್ತೀವಿ ರೀ. ಗಜ್ರಿಕಾಯಿ ಬೇಕಾಕಾವ, ಗಜ್ರಿ ಬೀಜ ಚೀಲ ಗಜ್ರಿ ಬೀಜ ಒಂದು ಸ್ವಲ್ಪ ಅದಾವ ರೀ, ಅಟ ಗಜ್ರಿ ಬೀಜ ಹಾಕ್ತೀವಿ. ಗಜ್ರಿ ಬೀಜ ಅದಾವ, ಅದೊಂದು ಸ್ವಲ್ಪ ಇದೊಂದು ಸಾಲ್ಟ ಏನೈತಿರಲ್ಲ ಏಕ ಬೀಜ ಒಯ್ಗೇನು ರೀ. ಏನಂತ್ರಿ ಮುಂತ ಸುನಿತಾ ಅಂತೇಳಿ ಒಂದು ಸ್ವಲ್ಪ ಕಬ್ಬಿನಾಗ ಏನಂತಿರಲ್ಲ ಉಳ್ಳಾಗಡ್ಡಿ, ಇದನ್ನು ಉಳ್ಳಾಗಡ್ಡಿ ಅಲ್ಲ ಸಾರಿ ಮೆಣಸಿನಕಾಯಿ ರೀ.
ಆ ಹೂವಲ್ಲ ಅವ್ರಿಗೆ
ಎಲ್ಲಿ ಅಲ್ಲಿ ಹೆಂಗಂದಿ?
ಅದ ಐತ್ ನೋಡ್ರಿ. ಬಿಳಿ ಅವ್ರಿಗೆ ಅದ ಯಾವ ಹಾಕಿ ನೆನಪೇ ಇಲ್ಲ.
ಇಲ್ಲಿ ಹೌರಿ.
ಹ್ಮ್
ಹ್ಞೂ
ಅಲ್ಲೆಲ್ಲ ಹಾಕಿದ್ದು ನೀವು ಹಡ್ಡಿ ಉಗ್ದಿರ್ಲೆ ಅದ ಅಟನ್ರಿ ಆಲಿವ್ರಿ.
ಹಾಂ ಅಷ್ಟೈತಿ.
ಇದೊಟ್ಟು ಕಡಿಬೇಕು, ಇದೊಂದು ಐತಿ ನೋಡ್ರಿ.
ಇದೊಂದು ಸ್ವಲ್ಪ ಐತಿ, ಅಲ್ಲಿ ಮುಂದೊಂದು ಐತಿ. ಇಲ್ಲಿ ಅಂತಿ ಕಬ್ಬಿನ್ಯಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ.
ಇಲ್ಲಿ ಕಚ್ ಕಡ್ದು ಹಾಕ್ತಾನ ಗೊಂಜಾಳ. ಆ ಕಡೆ ಎದ್ದತಿ ಮಾಡಿ ಯಾರು ಮಾಡಿ ಹಾಕಿದ ಎದ್ರಬೇಕ.
ಯಾರು ಗೊತ್ತ, ಈಗ ಮೂರು ನಾಲ್ಕು ದಿನ ಆತು.
ಇದ್ರಾಗ ನೀರ್ ಬಿಟ್ರ ದ್ರಾಕ್ಷಿ ತಪ್ಪನ ಹೋಗ್ಯಾವಂತ್ರಿ ನೀರು.
ಹ್ಞೂ ಏನು ಮಾಡ್ತಾರೆ ಗೊತ್ತ ನೋಡೋಣ ನಡಿ.
ಮೆಂತಿ ಪಲ್ಯ ಹಾಕಂದ್ರ ಚಿಕ್ಕ ಚಿಕ್ಕ ಹಿಂಗೆ ಎದತ್ ನೋಡಿ.
ಹ್ಞೂ
ಮೆಂತಿ ಪಲ್ಯ
ಇಲ್ಲ ತಿನ್ನು ಪೂರ್ತಿ ಆದ್ರೆ ಸಾಕಲ್ಲ.
ಹ್ಮ್ ಇದ್ರಾಗ ಒಂದ್ ಒಂದಿಟ್ಟು ಇಲ್ಲಿ ಇದನ್ನ ಹಾಕಿನ
ಸಾಲಿನ್ಯಾಗ ಕೊತ್ತಂಬರಿ ಬೀಜ ಅದಾವಲ್ಲ ಎದ್ದಾವ ಕಾಣತ್ತ.
ಕೊತ್ತಂಬರಿ ಬೀಜ. ಇಲ್ಲಿ ಇಲ್ಲಿ ಕ- ಈಗ ಆನಿ ಹುಲಿಲ್ಲ, ಕಚ್ ಕಡೆ ಗೊಂಜಾಳ ಹಾಕ್ಬೇಕು.
ಹ್ಞೂ ಹ್ಞೂ
ಹಾಕಿದಂದ್ರ ಆನಿ ಹುಲಿ ಬ ಅದು ಎರಡು ಕೂಡೆ ಬರ್ತಾವ. ಇಲ್ಲಿ ಹಾಕಿ ನೋಡ್ರಿ ಮತ್ತೆ ಕೊತ್ತಂಬರಿ.
ಹ್ಞೂ
ಮೆಣಸಿನ್ಕಾಯಿ ಎಲ್ಲದಾವು?
ಏನದ?
ಮೆಣಸಿನ್ಕಾಯಿ
ಮೆಣ್ಸಿನ್ಕಾಯಿ ದಂಡಿಗೆ ಅದಾವಲ್ಲ,
ಎಲ್ಲದಾವು? ದಮ್ಮು ದಮ್ಮು ನಡಿತಾನ್ರಿ.
ಮುಂದೆ ಬಾ. ದಮ್ಮು ಬೇಡ, ಸಣ್ಣ ತೊಗೊಂಡ್ ಬಾ.
ಹೋಗ್ಬೇಕಲ್ಲ ನೀರು ಹಾಸಿಲ್ಲ.
ಅಲ್ಲಿದಾತು ಹಗೂರ್ಕತ್ವ ಸ್ವಲ್ಪ ತಗೋ, ಈಗೇನು ಭಾಳ ತಗೋಬೇಡ, ಮತ್ತೊಮ್ಮೆ ತೊಗೊಳಕ್ ಬರ್ತೈತಿ.
ಓ ಎಕ್ಕಡೆ ಉರ್ಯಾಕೈತವ
ಕೆಂಪು ಇರಿಬಿ ಕಡಿದ್ರೆ ಹಂಗೆ ಅದು.
ಕಾಲಿತ್ತ.
ಹರಿ ಅವೆಲ್ಲ ತೆಗಿ. ಹಂಗೆ ತಕೊಬಾ, ತಕೊಂಬಾ. ಇಲ್ಲೇ ಇದ, ಅಲ್ಲಿ ಒಂದು ನಾಲ್ಕು ಅದಾವ, ಇಲ್ಲಿ ಒಂದು ನಾಲ್ಕು ಅದಾವ.
ಇದ
ಹ್ಞೂ ಮ್ಯಾಲ ಅದಾವಲ್ಲ, ಈಚೆ ಕಡೆ ಗಿಡಕ್ಕೆ ಅದಾವ ಮ್ಯಾಲ. ಹಾಂ ತಗೋ, ಇಲ್ಲ ನೋಡು, ಸಣ್ಣ ಅದಾವ ತಗೋ ಇವು. ಹ್ಞೂ
ಕೆಲಸ ಮಾಡಾಗ ಏನು ಮಾರಿದ ತೋರ್ಸೋದ್ ಕೆಲಸ ಹೆಂಗ್ ಮಾಡ್ತಾರ?
ಅದನ್ನೇ ಮಾಡಾಕಿ
ಕೆಲಸ ಹೆಂಗ್ ಮಾಡ್ತಾರ?
ತಗೋ, ಎಲ್ಲ ಹೊರ್ಕೋ.
ಏನೈತೇನು ಎಳಿ ಅದಾವು. ಖಾರ್ರಿ ಮೊಸರಿನ ಜೋಡ.
ಅದೆಲ್ಲ ಮೊಸರಿನ ಜೋಡಿ ತಿಲಾಕಟ್ ಖಾರ ಉಪ್ಪಿಟ್ಟಕ ತಗೋ.
ಹ್ಮ್
ಇದ್ರ ಇಲ್ಲಿ ಅರ್ಧ ತಗೋ, ತೊಗೊಂಬಿಡು ಸಾಕು ತಗೋ. ಆಟ ಅದಾವ ಬ್ಯಾಡಿಗೆ ಮೆಣ್ಸಿನ್ಕಾಯಿ ಅದಾವ ಇವು.
ಬ್ಯಾಡಿಗೆ ಅದಾವ.
ಇಲ್ಲಿ ನಡಿ ಸಾಕು.
ಅವು ಇದ್ರ ಗಿಡ ಭಾಳ ಇಲ್ಲ ಇದ್ರಾಗ.
ಯಾವುವು?
ಇದು ಅನಿಲ್ ಆ ಕಡೆ ಸಣ್ಣ ಐತಿ, ಇದು ಅಷ್ಟ ಬಂತು.
ಎಲ್ಲಿ ಸ್ವಲ್ಪ ಬಂದೈತಿ ನಡಿ ಅಂತ.
ಈ ಸಬಸಿ ಗಿಡನು ಇದ್ರ ಸಬಸಿ ಕಾಯಿ.
ಸಬಸಿಗೆ ಬೀಜ ಅದಾವ.
ಹ್ಞೂ ಇಲ್ಲೊಂದು ಐತಿ, ಚಿಕ್ಕ ಬೇಕಿತ್ತು ಅದನ್ನ.
ಈಗ ಬಿಸಿಲು ಬಿದ್ದ ಒಣಗಾಣ್ಲೆ ತಿಕ್ಕಾಕ ಬರ್ತೈತಿ.
ನೋಡು, ನೀ ಎಲ್ಲ ಕೆಲಸ ಬಿಟ್ಟು ಈಗ ಹಿಂಗೆ ಹಾಕೋಬೇಕು ಇಲ್ಲಿ ನೋಡ್ರಿ, ಅಲ್ಲಿ ಪಡ್ಡ ಐತಿ.
ಹ್ಞೂ ಹ್ಞೂ ಇವತ್ತೇನೈತಿರ್ಲ ಇಲ್ಲಿ ಹಳಿ ತೋಟಕ್ಕೆ ಬಂದೀವ್ರಿ. ಹಳಿ ತೋಟದಾಗ ಒಂದು ಸ್ವಲ್ಪ ತೊಗರಿ ಹಾಕಿದೀವಿ, ತೊಗರಿಗೆ ಔಷಧಿ ಹೊಡ್ಯಾಕ ಬಂದೀವಿ ನೋಡ್ರಿ. ತೊಗರಿ ನೋಡ್ರಿ ಎಷ್ಟು ಚಲೋ ಐತಿ, ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ಐದು ಫುಟ್ಟಿನ ಸಾಲು ಹಾಕಿ ಹೊಡ್ದೀವಿ, ಅಗದಿ ಪಡ್ಲು ಹೊಡೆದೈತಿ. ಅದೇನೈತಿರ್ಲ ಔಷಧಿ ಹೊಡ್ಯಾಕತ್ತ ನೋಡ್ರಿ. ಅಲ್ಲಿ ಲಸ್ಮಾನ ಸಿಂಧೆ ಅಂತಂದ ಅಲ್ಲಿ ಬರತ್ತ ನೋಡ್ರಿ, ಕಾಣ್ತಿರ್ಬೋದು ನಿಮ್ಮ ಮುಖ. ಹ್ಞೂ ಅಲ್ಲಿ ಅದ ನೋಡ್ರಿ, ಔಷಧಿ ಹೊಡ್ಯಾಕತ್ತೀವ್ರಿ ಇವಾಗ. ಹ್ಞೂ ಬರಲ್ಲ ನೀರಡಿಕೆ ಅದ ಅಲ್ಲೇ ಕುಡ್ದು ಬಾ ಅಂತ ಹೇಳಿಲ್ಲ ನಿನಗೆ ಬರಾಕ.
ಹರ್ಯಾಗ ಮುಂಜಾನೆ ತಲೆ ನುಸ್ಲಾತಿದ್ಲ ಅಂದ ಒಂದಿಟ ಒಣ ಶುಂಠಿ ಒಂದ್ ಸ್ವಲ್ಪ ಬಾಕಟ್ ನುಸ್ಲಾತಿತ್ತ.
ಹ್ಞೂ
ಗುಳಿಗೆ ಹುಡ್ಕ್ಯಾಡ್ಲತ್ತೀನಿ. ಚಿನ್ನ ಏನಂದ, ಮಮ್ಮಿ ಅದಕ್ಕೆ ನಿಂದ್ರಂಗಿಲ್ಲ, ನನಗೆ ಗೊತ್ತೈತಿ ಅದ ನಾ ಮಾಡಿನ ಕಮ್ಮಿ ಆಗಿತ್ತಂದ. ಇದನ್ನ ಒಣ ಶುಂಠಿ ಜೇಜ್ ಕಿಶನ್ ಒಂದ್ ಇಟಕ ಉಪ್ಪಿನ ಹಾಳಾತು ಒಂದ್ ತಿನ್ಲೆ ತಲೆನೂ ಕಮ್ಮಿ ಆಗಿತ್ತಂದ.
ಹ್ಞೂ ಚಲೋ ಅಲ್ಲ ಮತ್ತೆ.
ಹ್ಮ್
ಗುಳಿಗೆ ತೊಗೊಳದ್ರ ಬಂದಾಯ್ತು,
ಗುಳಿಗೆ ತಗೋಬಾರ್ದ್ರಿ, ಚಲೋ ಅಲ್ಲ ಗುಳಿಗೆ. ತಲಿ ಬದಲಂತೂ ಗುಳಿಗೆ ತಗೊಳಬಾರ್ದು, ಭಾಳ ಕೆಟ್ಟದು.
ತೊಗೊಳಬಾರ್ದು. ಹೌದು.
ಹಿಂಗ ಕೈಲಿಂದ ತುರ್ಕ್ಲೆ
ಹಾಂ ತುರುಕಲ್ಲ ಮತ್ತೆ. ಅಲ್ಲಿ ಕಟ್ಟಿ ಅಲ್ಲಿ ಕಟ್ಟಿರ್ತೈತಿ, ಕಟ್ಟಿಗೆ ಹತ್ತು ಕಟ್ಟಿ ಹತ್ರ ಹಚ್ಬೇಡ, ಹಿಂಗೆ ರೌಂಡ್ ಎಲ್ಲ ಕಡೆ ಹಚ್ಕೋ, ಅದ್ರ ಮ್ಯಾಲ ಹಚ್ಕೋ.
ಇಲ್ಲಿ ಇಲ್ಲಿ ಹೆಚ್ಕೋ ತಕೊಂಡಿಲ್ಲ.
ನನಗೆ ಇಲ್ಲಿ ಹಿಡ್ದ ಇಲ್ಲಿ ಕಟ್ಟಿ ಆಕೈತಿ.
ಹ್ಮ್ ಹ್ಮ್
ಇದನ್ನ ಬಿಡು, ಬಿಡ, ಅಲ್ಲಿ ಬಿಟ್ಟು ಹಚ್ಚಿ ಬಿಡು.
ಇದನ್ನ ತರ್ಲಿಲ್ಲ ನೋಡು ಬಗೋನಿ ಕೈಯಾಗ.
ತರ್ಬೇಕಲ್ಲ ನೀರು ತೊಗೊಂಬಂದು ನೀರನ್ನು ಇಲ್ಲೇ ಕುಡ್ದು ಮ್ಯಾಲ ಚುಚ್ಚು, ಮ್ಯಾಲ ಮ್ಯಾಲ ಚುಚ್ಚು, ಬೆಳ್ಳುಳ್ಳಿ ಸುಮ್ಮ ಹೊಡೆದ್ಕೊಂಡಿರ್ತೈತಿ.
ನೆನಪ
ಮ್ಯಾಲ ನೆತ್ತಿ ಮೇಲೆ ಚುಚ್ಚು, ಅದೇನು ತಂಪಿಗೆ ಹೇಳ್ತಾವ ತನು ಹೇಳ್ತೈತಿ. ಹ್ಞೂ ಮ್ಯಾಲ ಚುಚ್ಚ, ಮ್ಯಾಲ ಮ್ಯಾಲ ಚುಚ್ಚು ನೆತ್ತಿ ಮೇಲೆ, ಏನಾಗಲ್ಲ ನೀರು
ಭಾಳ ನೆತ್ತಿ ಮೇಲೆ ಬ್ಯಾಡ್ರಿ. ಬಳ್ಳೊಳ್ಳಿ ನೋಡಿ ಮೊದಲ ಈ ತೀರ್ದ ಇಷ್ಟ ಹಾಕೋದು. ಇಲ್ಲಿ ಇಲ್ಲಿ ಚುಚ್ಚಂಗಿಲ್ಲ ಬಳ್ಳೊಳ್ಳಿ
ಅಲ್ಲ ನಿಂದಿರ್ತ, ನೀರು ನಿಂತಿರ್ತೈತಿ, ಮ್ಯಾ ಬೋದ್ ನಿಂತೈತಿ ಅದ.
ನೆತ್ತಿ ಮೇಲೆ. ಮತ್ತೆ ಇಲ್ಲಿ ಚುಚ್ಚಿದ್ರ ಮತ್ತೆ ಆಚೆ ಕಡೆ ಚುಚ್ಚಂಗಿಲ್ಲ ಅಂತ್ರಿ ಏನು?
ಹ್ಞೂ ಹ್ಞೂ ಗಜ್ರಿಕಾಯಿ ಬೀಜ ಬೀಳ್ತಾವ, ಅದಕ್ಕೆ ಚುಚ್ತಿ ಸುಮ್ಮ.
ಹ್ಞೂ ಆಚೆ ಕಡೆ ಅದು ಇದು ಒಂದ್ ಆತು ಬಿಡ್ರಿ ಇದು. ಇದು ಆಚೆ ಕಡೆ ಚುಚ್ಚಕ್ಕೆದನವ
ಹ್ಞೂ ಹ್ಞೂ ಚುಚ್ಚಲ್ಲ ಆ ಕಡೆ.
ಕೊತ್ತಂಬರಿ ಚುಚ್ಚಕ್ಕೆ ನೋಡಿ.
ಹ್ಞೂ ಚುಚ್ಚು, ಏನು ತುಸ್ ಚುಚ್ತಿ.
ಹಾಂ ಗುಂಪ ಇದ್ದಿರ್ತೈತೆ ಅದ.
ಹ್ಞೂ ಮತ್ತು ಬಕ್ಕ ಇರ್ತಾವೆ ಈಟ ಅಂದ್ರೆ ಏನು ತುಸು ಬಿದ್ದಿರ್ತಾನೆ ಬೀಜ ಕೈಯಾಗ, ಮೂರ ಬಟ್ನ್ಯಾಗ ಬೀಜ ಹಿಡಿದ್ರು ಹದಿನೈದು ಇಪ್ಪತ್ತು ಬೀಜ ಇರ್ತಾವ ಅದ್ರಾಗ.
ಹಾಂ ಒಟ್ಟು ಎರಡು ಎರಡು ಬಟ್ಲೆ ಹಾಕಂದೇವು ಹತ್ತಿ.
ಮತ್ತು ಎರಡೆರಡು ಬಟ್ಲೇನು ಹಾಕೋದು, ಮತ್ತು ಅವ್ರು ನೀವು ಮೂರು ಮೂರು ಬಟ್ಟೆ ಹಾಕಾಯ್ತೇನೆ. ಎರಡು ಬಟ್ನ್ಯಾಗ ಎಷ್ಟು ಬರ್ತಾವಲ್ಲ ಅಷ್ಟೇ ಹಿಡಿದು ಅಷ್ಟೇ ಹಿಡ್ದು ಅಟ್ಟ ಚುಚ್ಚಿ ಬಿಡೋದು ತೆಳಗೆ ತುಚ್ಚು ಸ್ವಲ್ಪ.
ಹ್ಞೂ
ಎಲ್ಲ ಮಡಿ ಹಚ್ಚಿದೆಲ್ಲ.
ಹಾಂ ಇವತ್ತು ಮೆಂತೆ ಹಾಕೊಂಡನು.
ಹಾಂ
ಇವು ಎರಡು ಕೌಲಿ ಕೌಲಿಗೆ ಏನೈತ್ರಲ್ಲ ಇದನ್ನ ಕೊತ್ತಂಬರಿ ಚುಚ್ಚಲ.
ಹ್ಞೂ ನಡೀತೈತೆ.
ಇಲ್ಲಿ ಏನೈತ್ರಲ್ಲ ಅವರು ಗಜ್ರಿಕಾಯಿ ಬೀಜ ಒಗಿಲತ್ತಾರು. ಗಜ್ರಿಕಾಯಿ ಬೀಜ ಐತ್ರಲ್ಲ ನನಗೆ ಒಗಿಲಾಕ ಬರ್ದಿಲ್ಲ ತನದಂಟ್ಲೆ ತಾವು ಒಗಿಲಾಕತ್ತಾರ್ರಿ. ನಾ ಒಗಿತ್ನಂದ್ರೆ ನೀನು ಬರಂಗಿಲ್ಲ ಸರಿ ಒಗ್ಯಂಗಿಲ್ಲ ಅನ್ನತ್ತಾರು. ಸಾಲ್ತಾವಿಲ್ರಿ ಬೀಜ ತರ್ಲಿ ಏನಾದ ಮನ್ಯಾಗ. ಇಲ್ಲಿ ಏನೈತ್ರಲ್ಲ ನಮ್ಮ ಚಿನ್ನು ಒಂದು ಸ್ವಲ್ಪ ಇದನ್ನ ಹಾಕಿ, ಹಾಂ ಅದು ಅಷ್ಟ ಅಷ್ಟ ಹಾಕಿ ಅದು ಗಂಟು ಕಟ್ಟಿ ಬಿಡ್ಲ ನೋಡ್ರಿ. ಮತ್ತೆ ಸಾಲ್ತಾವಿಲ್ಲ. ಈ ಕಡೆ ಹೋಗಿರಿ, ಆ ಕಡೆ ಒಂದು ಜೋಳ ಒಗ್ದು ಬಿಡ್ ಆ ಕಡೆ ದಂಡಿಗೆ.
ನೋಡ್ರಿ ಬೆಳ್ಳುಳ್ಳಿ ಹೊಡೆದಿ ನೋಡ್ರಿ. ಬೆಳ್ಳುಳ್ಳಿ ಹೊಡೆದಾಗ ಎಲ್ಲ ಐತಲ್ಲ ಅದ್ರೊಳಗೆ ದೋಸೆ ಅದೆಲ್ಲ ಕೂತೈತಿ.
ಅಲ್ಲೇ ಗಾಳಿ ಬರ್ಲಾತಿಲ್ಲ. ಎಲ್ಲ ಕಬ್ಬಿನ ಮರಿಗೆ ಎಲ್ಲಿ ತಂದು ಕುಣಿಸಿರಿ ನನಗೆ ನೀವು?
ಕಬ್ಬಿನ ಮರಿಗೆ
ಹಾಂ, ಇಲ್ಲೇನು ಗಾಳಿನ ಹತ್ತವಲ್ದು, ಏನೋ ಹೋಗೋವಲ್ದೇನೋ ಅಲ್ಲೇ ಹೊಂಟಿತ್ತು. ಅಲ್ಲಿ ಗಾಳಿ ಗಾಳಿಗೆ ಅಲ್ಲಾದತ್ತಿ, ಇಲ್ಲಿ ಹತ್ತವಲ್ರಿ.
ನೋಡ್ರಿ. ಈ ರೀತಿ ಬೆಳ್ಳುಳ್ಳಿ ಹಸ ಮಾಡ್ಕೋಬೇಕು ನೋಡ್ರಿ. ಮುಂದೀಗ
ಹ್ಞೂ ಅವು ಹೇಳತ್ತೇನ ಕೊಟ್ಟಿಲ್ಲ. ಶಾಂತಕ್ ಮಸಿ ತರ್ಲಾಕ ಹೋಗಾರ್ದಾರತಿ
ಯಾರು ವಾರ ತರಾಕ?
ಲೋಕೆ ಹೋಗೋಣ.
ಹಾಂ
ಮೂರು ಮರಿ ತೊಂದ ರೊಕ್ಕ ಬೇಕ ರೊಕ್ಕ ಕೊಡ್ತೀನಿ ನೋಡು, ಬೇಡ ನನ್ನ ಮರಿನ ಕೊಡ್ತೀನಿ. ಇದನ್ನ ಮಾಡ್ಲಿಲ್ರಿ, ಸುಮ್ಮನೆ ಮಾತಾಡ ಮಾತಾಡತ್ನ.
ಹ್ಞೂ ಮತ್ತೆ ಮೌಸಿ ಅಂದಿನಿ ಎಲ್ಲಿದಾರ ಅವ್ರು? ಯಾವ ಅದು?
ಜಕರಟ್ಟಿ.
ಇಲ್ಲೇ ಅಲ್ಲಿ ಜಕಾಟೆ ಅಳಟೆ ಅಂತೇಳಿ ಅವ್ರೊಂದು ಕೊಡ್ತಾರತ್ತ ಒಂದು ಸೀರೆ.
ಹ್ಞೂ ಹ್ಞೂ
ಹಾಂ ಹಾಂ ಮೂರು ಆಡ ಮಾಡವ್ರ ಅಂತ ಆಯ್ತು.
ಹ್ಞೂ ಮತ್ತು ಇಲ್ಲಿ ಪತ್ರ ಪಿತ್ರ ಹಾಕಿದ್ದೈತೆ.
ಎಲ್ಲಿ ಹಾಕ್ಯಾರ ಪತ್ರ?
ಮತ್ತು ಮನೆ ಮುಂದೆ ಆಕಳಿಗೆ ಹಾಕಿದ್ದು
ಹಾಂ, ಅದ್ರಾಗ ಕಟ್ಟಾಕ ಬರ್ತೈತಿ. ಮತ್ತು ಮೇವ
ಮೇವು ಹೋಕಾಳ ಮಾಮಗಳಲ್ಲಿ ಎಲ್ಲ ಜಜ್ಜಿ ಹೊಡೆದ ಬಿಟ್ಟಿರಿ ಎಲ್ಲ.
ನಾ ಇಲ್ಲ ಅವನ ಹೊಡೆದ ಜಜ್ಜ ನಾ ಜಜ್ಜ
ಅಲ್ಲೇ ಆರ್ಸಿಲ್ಲತೀನಿ.
ಬರವಲ್ ನೀ ಎಲ್ಲ ಕಡೆ ಹಾಕಿನ ಹರಿ.
ಮತ್ತು ಅದು ಹಂಗೆ ಹರಿ ಮಾಡೋದು ಅವಸರ ಆಕತ್ ಕರಿ ಹಾಕ್ಬೇಕ್ರಲ್ಲೇ.
ನೋಡ್ರಿ ಬೆಳ್ಳುಳ್ಳಿ ಹಾಕಾಕತ್ತೀವಿ ನೋಡ್ರಿ ಇಲ್ಲಿ. ನಮ್ಮ ಸುನಿತಾ ಏನೈತಿ ಹಿಂದೆ ಬೆಳ್ಳುಳ್ಳಿ ಹಾಕಾಕತ್ತಾಳ, ನಾ ಮುಂದೆ ಏನೈತಿ ಹರಿ ಕಡೆ ಆತ ನೋಡ್ರಿ. ಈ ಥರ
ತೇಕ್ಲಾತಾರೆ
ಈ ರೀತಿ ಹರಿ ಕಡೆ ಹಾಕತ್ತೀವಿ.
ಕೆಲಸ ಮಾಡಿ.
ಇದ ಹರಿ ಮೇಲೆ ಮತ್ತೊಂದು ಇಲ್ಲಿ ಇಲ್ಲಿ ಏನೈತಿಲ್ಲ ಇದ ಹರಿ ಮೇಲೆ ಮತ್ತೊಂದು ಹರಿ ಇಲ್ಲಿ ಹರಿ ಬರ್ತೈತಿ.
ಅಂದ್ರ ಇದೇನಂತ್ರ ನಾವು ಮುಚ್ಚಂಗಿಲ್ಲ, ತಂತಾನ ಮುಚ್ಕೋತತ್ರಿ ಅದು.
ಇದು ಮಣ್ಣು ಮುಚ್ಚತೈತಿ, ಮುಚ್ಕೋತೈತಿ.
ಹಂಗೆ ಹರಿ ಕಡಿಬೇಕು.
ಈ ಥರ ಹಾಕ್ಬೇಕು ರೀ.
ಕಡಿ ಬರ್ರಿ ಸಾಹೇಬ್ರ.
ಇದು ಎರಡು ಬಟ್ಟಿಗೆ ಒಂದೊಂದು ಹಾಕ್ಬೇಕಲ್ಲಕ್ಕ.
ಹ್ಞೂ
ಬೆಳ್ಳುಳ್ಳಿ ಪಳಕನ ಎರಡು ಬಟ್ಟಿಗೆ ಒಂದು, ಇದನ್ನು ಬಟ್ಟಿಗೆ ಒಂದ ಎರಡು ಬಟ್ಟಿಗೆ ಒಂದ ಬೀಳ್ಬೇಕ್ರಿ ಅವು. ಭಾಳ ದಟ್ಟ ಬೀಳಬಾರ್ದು, ಭಾಳ ಅಂಗ್ಲು ಆಗಬಾರ್ದು.
ಎಲ್ಲ ದಮ್ ಆಗ್ಯಾವ ಹಂಗ್ಲಾಯ್ತು.
ನೋಡ್ರಲೆ ಎರಡು ಬಟ್ಟಿಗೆ ಒಂದು ಹೆಂಗದಾವ ಈ ರೀತಿ ಹೋಗ್ಬೇಕ್ರಿ.
ಇಲ್ಲಿ ಕಿಲ್ಲಿ ಹರಿ ಐತೆ ನೋಡ್ರಿ, ಹರಿ ಕೊಟ್ಟ ಹಾಕೋತ ಬರ್ಬೇಕ್ರಿ ಹಿಂಗೆ.